ಮೂವತ್ತೈದನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಸಮಾಂತರ ಶ್ರೇಣಿಯಲ್ಲಿ ಹತ್ತು ಪದಗಳಿವೆ. ಕೊನೆಯ ಪದ ಮೂವತ್ನಾಲ್ಕು ಮತ್ತು ಸಾಮಾನ್ಯ ವ್ಯತ್ಯಾಸ ಮೂರು ಆದರೆ ಮೊದಲನೆಯ ಪದವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಒಂದು ಸಮಾಂತರ ಶ್ರೇಣಿಯಲ್ಲಿ ಒಟ್ಟು ಪದಗಳ ಸಂಖ್ಯೆ ಏನ್ ಹೇಳಿ? ಹತ್ತು. ಹಾಗಾಗಿ ಎನ್ is equal to ಹತ್ತು. ಸೊ ಕೊನೆಯ ಪದ ಎ ಹತ್ತು ಏನ್ ಹೇಳಿ? ಮೂವತ್ನಾಲ್ಕು. ಸಾಮಾನ್ಯ ವ್ಯತ್ಯಾಸ ಡಿ ಏನ್ ಹೇಳಿ? ಮೂರು. ಸೊ ಇಲ್ಲಿ ಸೂತ್ರವನ್ನ ಬಳಸಿ A N is equal to A plus N minus one into D. So ಇಲ್ಲಿ ಕೊನೆಯ ಪದ ಸಾ ಎ ಎನ್ ಅಂದ್ರೆ ಎ ಹತ್ತು ಅಲ್ವಾ? ಸೊ ಎ ಹತ್ತು is equal to A plus N minus one into D. So ಇಲ್ಲಿ ಹತ್ತನೇ ಪದ ಎಷ್ಟಿದೆ? ಮೂವತ್ನಾಲ್ಕು. ಸೊ ಕೊನೆಯ ಪದ ಮೂವತ್ನಾಲ್ಕು is equal to A plus N ಹತ್ತು ಮೈನಸ್ ಒನ್ ಇಂಟು ಡಿ ಎಷ್ಟಿದೆ? ಮೂರು. ಸೊ ಮೂವತ್ನಾಲ್ಕು is equal to A plus ಹತ್ತು ಮೈನಸ್ ಒಂದು ಒಂಬತ್ತು into three, nine into three. So ಮೂವತ್ನಾಲ್ಕು is equal to A plus ಇಪ್ಪತ್ತೇಳು. ಎ is equal to ಏನಾಗುತ್ತೆ? ಮೂವತ್ನಾಲ್ಕು ಮೈನಸ್ ಇಪ್ಪತ್ತೇಳು is equal to A is equal to ಏನಾಗುತ್ತೆ? ಏಳು ಆಗತ್ತೆ. ಸೊ ಹಾಗಾಗಿ ಇಲ್ಲಿ ಮೊದಲನೆಯ ಪದ ಏನಾಗುತ್ತೆ ಹೇಳಿ? ಏಳು ಆಗಿದೆ.